ಓ ವಂದನೆ ದೇವಿಗೆ ವಂದನೆ, ಓ ವಂದನೆ ದೇವಿಗೆ ವಂದನೆ. ಓ ವಂದನೆ ದೇವಿಗೆ ವಂದನೆ, ಓ ವಂದನೆ ದೇವಿಗೆ ವಂದನೆ. ಮಣ್ಣೂರದಲ್ಲಿ ನೀನು ಎಲ್ಲಮ್ಮ ದೇವಿಯಾಗಿ, ಮಣ್ಣೂರದಲ್ಲಿ ನೀನು ಎಲ್ಲಮ್ಮ ದೇವಿಯಾಗಿ, ಕಲಿಯುಗದ ಕಾಮಧೇನು. ಓ ವಂದನೆ ದೇವಿಗೆ ವಂದನೆ, ಓ ವಂದನೆ ದೇವಿಗೆ ವಂದನೆ. ಹರಿವ ನದಿಯು ನೀನು, ಉರಿಯುವ ಬೆಂಕಿ ನೀನು, ಧರ್ಮದ ಜ್ಯೋತಿ ನೀನು, ನಿನ ಕೀರ್ತಿ ಜಗದ ಕಂಡು, ನಿನ್ನನೆ ನಂಬಿದೆ ನಾನು, ಸಲುಹಮ್ಮ ತಾಯಿ ನೀನು, ನಿನ್ನನೆ ನಂಬಿದೆ ನಾನು, ಸಲುಹಮ್ಮ ತಾಯಿ ನೀನು. ಶರಣು ಶರಣು ಎಂದೆನು, ಶರಣು ಶರಣು ಎಂದೆನು, ನಂಬಿನ ಬಂದೆನು. ಓ ವಂದನೆ ದೇವಿಗೆ ವಂದನೆ, ಓ ವಂದನೆ ದೇವಿಗೆ ವಂದನೆ. ಬಾದಾಮಿಯಲ್ಲಿ ನೀನು ಬನಶಂಕರಿ ದೇವಿಯಾದಿ, ಚಿಂಚೋಳಿ ಕ್ಷೇತ್ರದಲ್ಲಿ ಮಾಯಮ್ಮ ದೇವಿಯಾದಿ, ನಿನ್ನನು ನಂಬಿದ ಜನಕ್ಕೆ ದಾರಿ.
ದೀಪವಾದೆ, ನಿನ್ನನ್ನು ನಂಬಿದ ಜನತೆ ದಾರಿ ದೀಪವಾದೆ. ಆರದಿರಲಿ ಎಂದಿಗೂ, ಆರದಿರಲಿ ಎಂದಿಗೂ ಭಕ್ತರ ಬಾಳಿನಲ್ಲಿ. ಓ ವಂದನೆ ದೇವಿಗೆ ವಂದನೆ, ಓ ವಂದನೆ ದೇವಿಗೆ ವಂದನೆ, ದೇವಿಗೆ ವಂದನೆ, ದೇವಿಗೆ ವಂದನೆ.
ಓಹೋ, ಇದೇನು ಗೃಹಲಕ್ಷ್ಮಿ ಅವರು ಆಗಲೇ ಮನೆಯ ದೇವರ ಪೂಜೆಯಲ್ಲಿ ಮಗ್ನವಾದಂತೆ ಕಾಣ್ತಾ ಇದೆ. ಅಂತೂ ಪೂಜೆ ಬೇಗ ಮುಗಿಸಿಬಿಟ್ಟೆ ಅನ್ನೋ. ಹೌದು, ನೀನು ಇಷ್ಟು ಬೇಗ ಅದು ಹೇಗೆ ಎದ್ದು ಬಂದೆ?
ಸಾಕ್ ಸುಮ್ನಿರ್ರಿ, ನೀವು ಬಿಟ್ರಲ್ವೇ ನಾನು ಎದ್ದು ಬರೋದು.
ಅಂದ್ರೆ ನೀನು ನಿತ್ಯನೇ ಮಾಡಿಲ್ವೇನೆ?
ನೀವು ಬಿಟ್ರಲ್ವೇ ನಾನ್ ನಿದ್ದೆ ಮಾಡೋದು. ಬರೀ ಮಾತು ಮಾತು ಮಾತು.
ಅಂದ್ರೆ ಕೇಳಿ ಕೇಳಿ ನಿನಗೆ ಸಾಕಾಗಿ ಹೋಯ್ತೇನು?
ಸಾಕಾಗುವಂತ ಮಾತುಗಳನ್ನ ನೀವಾಡಿದ್ರ? ಎಷ್ಟು ಕೇಳಿದ್ರು ಇನ್ನೂ ಕೇಳ್ಬೇಕು, ಇನ್ನೂ ಕೇಳ್ಬೇಕು ಅನ್ಸುವಂತಿತ್ತು ಆ ಮಾತು.
ಅಂದ್ರೆ ಅಷ್ಟೊಂದು ಇಂಟ್ರೆಸ್ಟಿಂಗ್ ಆಗಿ ಮಾತಾಡ್ತೀನಿ ನಾನು.
ಆಹಾಹಾಹಾಹಾ. ಅಷ್ಟು ಗೊತ್ತಿಲ್ಲ ಅಂತ ಕಾಣ್ಸತ್ತಿ ತುಂಟನಿಗೆ. ಇರ್ಲಿ, ನಿಮ್ಮ ತಮಾಷೆ ಸಾಕು ಬಿಡಿ ನನ್ನ.
ನಾನು ಇನ್ನೀಗ ಹಿಡ್ದೇ ಇಲ್ವಲ್ಲ?
ಹಾಗಲ್ಲ ರೀ, ನಾನಿನ್ನೂ ಮನೆ ಕೆಲಸ ಮಾಡ್ಬೇಕು ಅಂದೆ.
ಅಂದ್ರೆ ಆಗಲೇ ಮಹಾರಾಣಿಯವರು ಮನೆಯ ಕೆಲಸದಲ್ಲಿ ಗಮನ ಹರಿಸಿದ್ದೀಯ ಅನ್ನೋ.
ಹೌದು, ಮತ್ತೆ ನೀವಿಬ್ರೇ ಇರ್ತಿದ್ರಿ, ಹೇಳೋರಿಲ್ಲ ಕೇಳೋರಿಲ್ಲ. ಈಗ ನಾನು ಬಂದ ಮೇಲೆ ಹಾಗಿರೋದಕ್ಕೆ ನಾನು ಬಿಡೋದಿಲ್ಲ ರೀ. ನಿಮ್ ತಮ್ಮ ನೋಡಿ ಇನ್ನೂ ಎದ್ದೇ ಇಲ್ಲ. ಆ ನಿದ್ದೆ ಬಾಕನನ್ನ ಈಗಲೇ ಎಬ್ಬಿಸ್ತೀನಿ.
ಈಗ ಅವನನ್ನು ಎಬ್ಬಿಸಬೇಡ, ಸುಮ್ಮನೆ ಬಾರೆ, ಸ್ವಲ್ಪ ಹತ್ರ ಬಂದು ಮಾತಾಡಬಾರ್ದೇನೆ?
ಯಾಕ್ರಿ?
ಜೊತೆಯಾಗಿ ಹಿತವಾಗಿ ಸೇರಿ ನಡವ ಸಿಹಿ ನುಡಿವ, ಜೊತೆಯಾಗಿ ಹಿತವಾಗಿ ಸೇರಿ ನಡವ ಸಿಹಿ ನುಡಿವ, ನನ್ನ ಬದುಕಲ್ಲಿ ನೀ ಎಂದು ಬೆಳಕಾಗಿರು, ನನ್ನ ಉಸಿರಲ್ಲಿ ನೀ ಎಂದು ಉಸಿರಾಗಿರು, ನಿನ್ನ ಬಿಡಲಾರೆ ನಾನೆಂದಿಗೂ.
ಆ ಬಾಣನೆರಳಲ್ಲಿ, ಆ ಸೂರ್ಯನ ಎದುರಲ್ಲಿ ಬಲವಿಂದ ನಾವೀಗ ಈ ಗಂಗೆ ದಡದಲ್ಲಿ ಒಂದಾಗಿ ಸವಿಯಾದ ಮಾತೊಂದ ನುಡಿವ. ನೀನೇ ನನ್ನ ಪ್ರಾಣ, ನೀನೇ ನನ್ನ ಪ್ರಾಣ, ನಿನ್ನ ಬಿಡಲಾರೆ ನಾನೆಂದಿಗೂ. ಜೊತೆಯಾಗಿ ಹಿತವಾಗಿ ಸೇರಿ ನಡುವ, ಸೇರಿ ನುಡಿವ. ಹಗಲಲ್ಲಿ ಕಂಡಾಸೆ, ಇರುಳಲ್ಲಿ ಬಂದಾಸೆ, ಎಲ್ಲವೂ ಒಂದೇನೆ ನಿನ್ನನ್ನು ಪಡೆವಾಸೆ. ಬೇರೇನು ನಾ ಕೇಳೆ ನನ್ನ ದಿನಲ್ಲಿ, ಎಂದು ಹೀಗೆ ಇರುವ, ಎಂದು ಹೀಗೆ ಇರುವ, ನಿನ್ನ ಬಿಡಲಾರೆ ನಾನೆಂದಿಗೂ. ಲಾ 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 ಲಾ.
ಓಹೋ ಮಾವ, ಬಾ ಮಾವ. ಇದೇನು ಗಿರಿಜೆಯನ್ನು ಕರೆದುಕೊಂಡು ಇಷ್ಟು ಬೇಗ ಬಂದಿದ್ದಿರಲ್ಲ?
ಬರ್ಬೇಕಲ್ಲಪ್ಪ, ಬರ್ಬೇಕಲ್ಲಪ್ಪ ಜಗದೀಶ್, ಬರ್ಬೇಕಲ್ಲ. ಹೆಣ್ಣು ಹೆತ್ತ ಚಿಂತೆ ಮತ್ತಿಷ್ಟು ಏರಿಸು ವಾರ್ತೆಗಳಲ್ಲಿ ಕೇಳ್ತಾ ಇದ್ದೆ. ಬೆಳೆದ ನಿಂತ ಮಗಳು ಮದುವೆ ಮಾಡಿ ನಿನಗೆ
ಅದಕ್ಕೆ ಯಾಕೆ ಚಿಂತೆ ಮಾಡ್ತೀಯ ಮಾವ? ನೋಡು ಮಾವ, ಗಿರಿಜೆಯನ್ನು ನಾನು ಯಾವತ್ತಿಗೂ ಆ ದೃಷ್ಟಿಯಿಂದ ನೋಡಿದವನಲ್ಲ. ಕಾರಣ ಗೊತ್ತಾ? ಇವಳು ನಿನ್ನ ಮಗಳು, ನನ್ನ ಚಿಕ್ಕ ಸೊಸೆ. ಅಂದಮೇಲೆ ಇವಳು ನನ್ನ ತಮ್ಮನಿಗೆ ಹೆಂಡತಿ ಆಗ್ಬೇಕಾದವಳು.
ಅಂದ್ರೆ ನನ್ನ ಮಗಳು ಈ ಮನೆ ಸೊಸೆ ಖಂಡಿತ ಅನ್ನು.
ಹೌದು ಮತ್ತೆ.
ಸಾಧ್ಯವಿಲ್ಲ ಜಗದೀಶ್. ಸಂಗಮೇಶ ಇನ್ನು ಗುರಿ ಮುಟ್ಟಬೇಕು, ಮಿಲಿಟರಿ ಸೇರಬೇಕು, ದೇಶ ಸೇವೆ ಮಾಡಬೇಕು ಅಂತ ಏನೇನೋ ಕನಸು ಕಂಡಿದ್ದಾನೆ. ಇಂಥದರಲ್ಲಿ ನನ್ನ ಮಗಳ ಕೊರಳಿಗೆ ಕರಿಮಣಿ ಸರ ಕಟ್ಟಕ್ಕೆ ಹೇಗೆ ಒಪ್ಪುತ್ತಾನಪ್ಪ?
ಯಾಕೆ ಒಪ್ಪಂಗಿಲ್ಲ ಮಾವ? ನಾವಿಬ್ರು ಅಣ್ಣ ತಮ್ಮಂದ್ರ ಕಲ್ತೆ ಈ ವಿಷಯದಾಗ ವಿಚಾರ ಮಾಡ್ಬಿಟ್ಟಿವಿ. ಆದ್ರ ತಾಯಿ ಸತ್ತ ಮಕ್ಕಳು ನಮ್ಗ ನಿನ್ನ ಮಕ್ಕಳಂತ ಎತ್ತಿ ದೊಡ್ಡವ್ರು ಮಾಡಿದಿ. ಅದು ಅಲ್ದೆ ತಾಯಿ ಸತ್ತ ಮಗಳು ಗಿರಿಜಾ ನಮಗ್ ಸೋದರ ಸಸಿ ಕೂಡ. ಅವಳಿಗೆ ಬಾಳ ಕೊಡೋದಾಗೋದಿಲ್ಲ ಅಂದ್ರ ಹೆಂಗ್ ಮಾವ? ಏನು ನಿನ್ ಮಗಳು ಕೊಡ್ಲಕ್ಕ ನೀನೇ ನಿರ್ಧಾರ ಮಾಡ್ಯೋ ಇಲ್ಲೋ?
ನೋಡ್ರಿಪ್ಪ, ಮಾವ ಸ್ವಸ್ಥೆ ಅಂದವರಿಗೆ ಈ ಹುಡುಕಾಟಕ್ಕೆ ನಾನು ಯಾಕೆ ತಲೆ ಕೆಡಿಸೋಬೇಕು? ಅವಳು ನಿನ್ನ ಹೆಂಡತಿ ಅಂದ ಮೇಲೆ ಜಗದೀಶ್, ಅವಳ ಜಂಬ ಮುರಿಯೋ ಕೆಲಸ ನಿನ್ನದ ಅಲ್ಲೇನು?
ಅದು ಇರ್ಲಿ ಮಾವ, ಈ ಚಿನ್ಕುಳಿ ಯಾಕೋ ಮೌನಾಗಿ ನಿಂತಾಳಲ್ಲ, ಅವಳಿಗೆ ಒಂದ್ ಮಾತು ಕೇಳಿ ನಿರ್ಧಾರ ಮಾಡ್ರಲ್ಲ.
ಲೇ ಸಂಗಮೇಶ, ಅವಳನ್ನು ನಾವೇನು ಕೇಳೋದು?
ಓ ಹೌದಲ್ಲ ಅಣ್ಣ, ನಾನೇ
ಅವಳನ್ನು ಕೇಳುವಂಥ ಅಧಿಕಾರ ನಿನಗಿಲ್ವೇನೋ?
ಹಾ ಹೌದಣ್ಣ, ನಾನೇ ಕೇಳ್ತೀನಿ ಅಣ್ಣ. ಏನೇ ಚಿನ್ಕುಳಿ, ನನ್ನ ಮದ್ವೆ ಆಗ್ತೀಯಾ?
ಇಲ್ಲ, ನಾನು ಆಗೋದಿಲ್ಲ.
ಯಾಕಮ್ಮ ಈಗಂತ ಇದಿ?
ಒತ್ತಾಯ ಮಾಡಬೇಡಿ ಮಾವ, ಒತ್ತಾಯ ಮಾಡಬೇಡಿ. ಮನಸ್ಸಿದ್ರೆ ಮಾತ್ರ ಮದುವೆ, ಅದನ್ನು ಬಿಟ್ಟು ಒತ್ತಾಯ ಮಾಡಿದರೆ ಸರಿ ಇರಲ್ಲ.
ನನಗೆ ಯಾರು ಒತ್ತಾಯ ಮಾಡಬೇಡಿ. ಇದರಲ್ಲಿ ಒತ್ತಾಯ ಮಾಡುವಂತ ಪ್ರಮೇಯ ಆದ್ರೂ ಏನಿದೆ? ಇದರಲ್ಲಿ ನಾನು ಏನ್ ಕೇಳಿದೆ ಅಂತ? ಸಂಗಮೇಶ್ ಮಾವ, ನೀನು ನನ್ನನ್ನು ಮದುವೆ ಆಗ್ತೀಯಾ ಅಂತ ಕೇಳಿದ, ನಾನು ಆಗೋದಿಲ್ಲ ಅಂತ ಹೇಳಿದೆ. ಆದ್ರೆ ಯಾಕೆ ಅಂತ ಯಾರಾದ್ರೂ ಒಬ್ರಾದ್ರೂ ಕೇಳಿದ್ರ ನನ್ನ?
ಹೌದು, ಕರೆಕ್ಟ್. ಯಾಕೆ ಅಂತ ಕೇಳಬೇಕಾದದ್ದು ನಮ್ಮ ಧರ್ಮ.
ಈ ಧರ್ಮ ಕರ್ಮದ ಮಾತುಗಳು ಬೇಕಾಗಿಲ್ಲ. ಈಗಲಾದ್ರೂ ಕೇಳಿ ಯಾಕೆ ಮದುವೆ ಆಗೋದಿಲ್ಲ ಅಂತ.
ಸರಿ, ನಾನೇ ಕೇಳ್ತೀನಿ, ಹೇಳು, ನನ್ನನ್ನು ಯಾಕೆ ಮದುವೆ ಆಗೋದಿಲ್ಲ?
ಅಲ್ಲ ಮಾವ, ನೀನೇ ನನ್ನನ್ನು ಮದುವೆ ಆಗುತ್ತೇನೆ ಅಂತ ಹೇಳಿದ್ಮೇಲೆ ನಾನು ಹೇಗೆ ನಿಮ್ಮನ್ನು ಮದುವೆ ಆಗುದು?
ನೋಡಿದ್ರ ಮಾವ, ನಿಮ್ ಮಗಳು ಎಲ್ಲರನ್ನ ಹೆಂಗ್ ದಿಗಿಲ್ ಬಡಿಸಿದಳು ಅಂತ.
ಏನಪ್ಪ, ನಾ ಬಾಳ ಹೆದರಿದ್ದೆ. ಭಿಕ್ಷಕ ಬಂದೆ ಕೇಳುವಕ್ಕಿಂತ ಆ ಭಗವಂತನ ದಯದಿಂದ ನನಗೆ ಭಿಕ್ಷಾ ಕೇಳುವಕ್ಕಿಂತ ನೀಡಿಬಿಟ್ರಪ್ಪ. ನೀವಿಬ್ಬರು ನೀತಿವಂತರು, ವಿದ್ಯಾವಂತರಪ್ಪ, ವಿದ್ಯಾವಂತರು.
ತಡಿ ಮಾವ, ಅವಳಿಗೆ ಬುದ್ಧಿ ಕಲಿಸಿ ಬರ್ತೀನಿ.
ಹಾ ಸಂಗಮೇಶ್, ಅದಿರ್ಲಿ, ಒಳಗಡೆ ಹೋಗಿ ನಿನ್ನ ಅತ್ತಿಗೆಗೆ ಹೇಳು, ಹೊರಗಡೆ ಮಾವ ಬಂದಿದ್ದಾನೆ ಅಂತ.
ಆಯ್ತಣ್ಣ, ಹೋಗ್ರಿ.
ಮತ್ತೇನು ಮಾವ ಸಮಾಚಾರ?
ಮತ್ತೇನಿಲ್ಲಪ್ಪ ಜಗದೀಶ್, ಸಮಾಚಾರ ಎಲ್ಲ ಸಮಾಚಾರ ನಿಮ್ ಕಡೆ.
ಯಾಕೆ ಮಾವ ಇಷ್ಟೊಂದು ಬೇಸರದಿಂದ ಮಾತಾಡ್ತಾ ಇದ್ದೀರಾ?
ಏನು ಮಾಡೋದಪ್ಪ, ಮಗಳನ್ನ ನಿನ್ನ ಕೊಡೋ ಕನ್ನಡದಾಗ ನಾ ಬರೋರ್ದಾಗ ನೀನೊಂದು ಅಲ್ಲ, ದೇವರ ನಿಮ್ಮ ಪ್ರಾಣ ಇರಲಿ, ಇದ್ದಿದ್ದಂತೆ ಇರಲಿ, ಮುಂದೆಲ್ಲ ದೇವರ ಇಚ್ಛೆ. ಇದಕ್ಕೆ ಬ್ಯಾಡ ಅನ್ನೋ ನಾನ್ಯಾರು, ಅವರ ಅಪ್ಪನ್ಯಾರು? ಹನಿ ಹನಿ ಹಾಕಿ ಕೂಡಿದರೆ ಹಡಿದವರು ಬೇಕಿಲ್ಲ ಅನ್ನುವ ಮಾತಿಲ್ಲ. ಇದೆಲ್ಲ ಭಗವಂತನ ಇಚ್ಛೆ. ಸ್ವಲ್ಪ ಹೊತ್ತ ಮುಂಚೆ ಗಿರಿಜಾ ಚಿಂತಿ ಕಾಡತ್ತಿತ್ತ, ಭಗವಂತನ ದಯದಿಂದ ಚಿಂತಿ ಮರಿಯೈತಪ್ಪ.
ಅಪ್ಪ, ಆಶೀರ್ವಾದ ನೀಡಿ.
ಏನವ್ವ, ನಾ ನಿನ್ನ ಅಪ್ಪನೇ?
ಹೌದು, ಮತ್ತೆ ನನ್ನ ಹೆತ್ತಪ್ಪನಂತೂ ಸಿಟ್ಟಿನಿಂದ ಕೈ ಬಿಟ್ಟು ಹೋದ್ರು ಅಂದ್ಮೇಲೆ ನೀವೇ ನನಗಪ್ಪ. ಇನ್ಮೇಲೆ ಗಿರಿಜಾ ಒಬ್ಬಳೇ ನಿಮಗೆ ಮಗಳಲ್ಲ, ನಾನೇ ನಿಮ್ಮ ಹಿರಿಯ ಮಗಳೆಂದು ತಿಳಿಯಿರಿ. ಮೈದುನ ಎಲ್ಲ ವಿಷಯ ತಿಳಿಸಿದ, ಬಹಳ ಸಂತೋಷವಾಯಿತು ಮನಕ್ಕೆ. ನನ್ನ ತಂಗಿ ಗಿರಿಜಾ ಈ ಮನೆಗೆ ಸಸಿಯಾಗಿ, ನನ್ನ ಮುದ್ದಿನ ಮೈದನಿಗೆ ಮಡದಿಯಾಗಿ ಆದಷ್ಟು ಬೇಗ ಈ ಮನೆ ತುಂಬಲಿ ಅಂತ ಬೇಡ್ಕೊಳ್ತೀನಿ.
ಅಯ್ಯೋ ಅದಕ್ಕೆ ಆದಷ್ಟು ಬೇಗ ಅಲ್ಲ, ನನಗೆ ಒಂದು ನೌಕರಿ ಸಿಕ್ಕ ಮೇಲೆ.
ಸರಿ, ನಿಮ್ಗೆ ನೌಕರಿ ಸಿಕ್ಕ ಮೇಲೇನೆ ನನ್ನನ್ನು ಮದುವೆಯಾಗಿ, ಅದಕ್ಕಿಂತ ಮುಂಚಿತವಾಗಿ ನನ್ನನ್ನು ಮದುವೆ ಆಗ್ರಿ ಅಂತ ನಾನೇನು ಕಾಲಕ್ಕೆ ಎದುರ್ಕೊಂಡು ನಿಂತಿಲ್ವಲ್ಲ.
ಏ ಕಳ್ಳಿ, ಎಷ್ಟು ಮಾತಾಡ್ತಿ ನೋಡ್ದ್ಯಾ ಮಾವ, ನಿನ್ನ ಮಗಳಿಗೆ ಎಷ್ಟು ಜಂಬ ಇದೆ ಅಂತ.
ನೋಡಪ್ಪ, ಈ ವಿಷಯದಾಗ ನಾನು ಯಾಕೆ ತಲೆ ಕೆಡಿಸೋಬೇಕು? ಮಾವ ಸ್ವಸ್ತಿ ಅಂದಾರ ಹುಡುಕಾಟಕ ನಾನು ಯಾಕೆ ತಲೆ ಕೆಡಿಸೋಬೇಕು? ಜಗದೀಶ್, ಅವಳು ನಿನ್ನ ಹೆಂಡತಿ ಮೇಲೆ ಅವಳು ಜಂಬ ಮುರಿಯೋ ಕೆಲಸ ನಿನ್ನದು ಅಲ್ಲೇನು?
ಹೌದು ಹೌದು ನೋಡು ಮಾವ. ಮಾವ, ಇದೇ ಸಂತೋಷದ ಸಂಭ್ರಮದಲ್ಲಿ ನಾವೆಲ್ಲರೂ ಒಟ್ಟಿಗೆ ಸೇರಿದ್ದೇವೆ. ಒಟ್ಟಿಗೆ ಸೇರಿ ಹಾಡಿಕೊಂಡಿದ್ದರೆ ಇನ್ನೂ ಚಂದ ಅಲ್ವಾ?
ಎಂದೆಂದು ಬಾಳಲಿ ಹೀಗೆ ಆನಂದ ತುಂಬಿಡಲೆಂದು, ಅಣ್ಣಯ್ಯ ನಿಮ್ಮ ಪಾಲು ಬಂಗಾರವಾಗಲೆಂದು ಹಾರೈಸುವೆ ನಾವೀ ದಿನ.
ಎಂದೆಂದು ಬಾಳಲಿಗೆ ಆನಂದ ತುಂಬಿರಲೆಂದು, ಎಂದೆಂದು ಬಾಳಲಿಗೆ ಆನಂದ ತುಂಬಿರಲೆಂದು, ಅಣ್ಣಯ್ಯ ನಿಮ್ಮ ಬಾಳು ಬಂಗಾರವಾಗಲೆಂದು, ಅತ್ತಿಗೆಗೆ ನಿಮ್ಮ ಬಾಳು ಬಂಗಾರವಾಗಲೆಂದು ಹಾರೈಸುವೆ ನಾನೀ ದಿನ, ಹಾರೈಸುವೆ ನಾನೀ ದಿನ.
ಎಂದೆಂದು ಬಾಳಲಿ ಹೀಗೆ ಆನಂದ ತುಂಬಿರಲೆಂದು, ಎಂದೆಂದು ಬಾಳಲಿ ಹೀಗೆ ಆನಂದ ತುಂಬಿರಲೆಂದು, ಮಾವನ ನಿನ್ನ ಬಾಳು ಬಂಗಾರವಾಗಲೆಂದು, ಮಾವಯ್ಯ ನಿನ್ನ ಬಾಳು ಬಂಗಾರವಾಗಲೆಂದು ಹಾರೈಸುವೆ ನಾನೀ ದಿನ, ಹಾರೈಸುವೆ ನಾನೀ ದಿನ.
ನಿಮಗೊಂದು ಸರಿ ಜೋಡು ಬೇಕೇನು ಕೇಳು,
ಸಂಗಾತಿ ಬೇಕೆಂದು ಕಿವಿಯಲ್ಲಿ ಹೇಳು.
ಬೇಕೇನು ಮುತ್ತಿನ ಸರವೇ, ಬೇಕೇನು ಚಿನ್ನದ ಬಡವೆ, ಬೇಕೇನು ಮುತ್ತಿನ ಸರವೇ, ಬೇಕೇನು ಚಿನ್ನದ ಬಡವೆ.
ನಾನೇನು ಬೇಡುವುದಿಲ್ಲ, ಯಾರೇನು ಬೇಡುವುದಿಲ್ಲ, ನಾನೇನು ಬೇಡುವುದಿಲ್ಲ, ಯಾರೇನು ಬೇಡುವುದಿಲ್ಲ. ಈ ಪ್ರೀತಿಯೇ ಸಾಕಾಗಿದೆ, ಈ ಪ್ರೀತಿಯೇ ಸಾಕಾಗಿದೆ.
ಹಾಡೋ ಚಿಲಿ ಚಿಲಿ ಹಕ್ಕಿಗಳೇ ಪ್ರೀತಿಯ ಭಾಷೆ ಕೇಳಿರಿ, ಕಣ್ಣನಂತ ಅಣ್ಣನು ತಾಯಿಯಾದನು ನೋಡಿರಿ. ಕಣ್ಣೆರಡು ಇರಬಹುದು ನೋಟಗಳೇ ಎಲ್ಲವೇ, ರೂಪಗಳು ಎರಡೆರಡು ಹೃದಯ ಒಂದೇ ಎಲ್ಲವೇ. ಈ ಜೀವನ ಮುಂದೆ ಇದು ಅಣ್ಣನಾಸೆಯ, ಹೇಳು ಶುಭಾಶಯ.
ಎಂದೆಂದು
ದಿನವೂ.
ಮಿನುಗು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೂ ಮಿನುಗು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹೆಜ್ಜೆಯ ಸವಿಗೂಡಿದು ಇಲ್ಲಿ ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ. ಲಾ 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 ಲಾ, ಹೇ ಹೇ ಹೇ, ಲಾ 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 ಲಾ.
ಲಾ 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 ಲಾ, ಹೇ ಹೇ ಹೇ, ಲಾ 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 ಲಾ.
ಲಾ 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 ಲಾ. ಹಂಗ ಮಾಡಿ ಬಾಲು.